ಹಲೋ ವೀಕ್ಷಕರೇ, ನಮಸ್ಕಾರ. ಹೇಗಿದ್ದೀರಾ? ಹೇಗಿತ್ತು ನಿನ್ನೆಯ ಬಿಗ್ ಬಾಸ್ ಸಂಚಿಕೆ? ಬಿಗ್ ಬಾಸ್ ಸೀಸನ್ 12ರ ಕೊನೆಯ ಕ್ಯಾಪ್ಟನ್ಸಿ, ಬಹುಶಃ ಕೊನೆಯ ಉತ್ತಮ, ಕೊನೆಯ ಕಳಪೆ ಎಲ್ಲವೂ ನಿನ್ನೆಗೆ ಮುಗಿಯಿತು. ಧನುಷ್ ಅವರು ಉತ್ತಮ plus captain plus ticket ಫಿನಾಲೆಯ ಮೊದಲನೇ ಅಭ್ಯರ್ಥಿಯಾಗಿದ್ದರೆ, ರಕ್ಷಿತಾ ಶೆಟ್ಟಿ ಅವರು ಉತ್ತಮವನ್ನು ಪಡೆದುಕೊಂಡ್ರು. ಅದೇ ರೀತಿ ಧ್ರುವಂತ್ ಅವರು ಕಳಪೆಯನ್ನ ಪಡೆದುಕೊಂಡ್ರು. ನೆಕ್ಸ್ಟ್ ವೀಕು ಕೆಲವೊಮ್ಮೆ ಉತ್ತಮ ಇದ್ರೂ ಇರ್ಬೋದು, ಆದ್ರೆ ಕಳಪೆ ಇರ್ಲಿಕ್ಕೆ ಸಾಧ್ಯತೆ ಇಲ್ಲ. ಯಾಕಂತ ಹೇಳಿದ್ರೆ ಫಿನಾಲೆ ವಾರ ಆಗಿದ್ರಿಂದ ಆ ಚಟುವಟಿಕೆಯನ್ನ ರದ್ದುಗೊಳಿಸುವಂತಹ ಎಲ್ಲ ಸಾಧ್ಯತೆಯೂ ಇದೆ. ಇನ್ನು ಧನುಷ್ ಮತ್ತು ಅಶ್ವಿನಿ ಮೇಡಮ್ ಅವರ ವಿಚಾರದಲ್ಲಿ ಅಲ್ಲಿ ಅಶ್ವಿನಿ ಮೇಡಮ್ ಅವರು ಒಂದು ಮಾತನ್ನ ಹೇಳ್ತಾರೆ ಬಿಗ್ ಬಾಸ್ ಅವ್ರ ಹತ್ರ, ಇಲ್ಲ ಇಲ್ಲಿ ರೂಲ್ಸ್ ಉಲ್ಲಂಘನೆ ಆಗಿದೆ, ಸೊ ಧನುಷ್ ಅವರು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ತಪ್ಪು ಮಾಡಿ ಆಟವನ್ನ ಮೋಸದ ರೀತಿಯಲ್ಲಿ ಆಡಿದ್ದಾರೆ, ಅದರಿಂದ ನನಗೆ ಮೋಸ ಆಗ್ತದೆ, ಇದಕ್ಕೆ ನನ್ನನ್ನೇ ಕನ್ಸಿಡರ್ ಮಾಡಬೇಕು ಅನ್ನೋ ರೀತಿಯಲ್ಲಿ ಬಿಗ್ ಬಾಸ್ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ತಾರೆ. ಧನುಷ್ ಅವ್ರ ಹತ್ರನೂ ಕೂಡ ರಿಕ್ವೆಸ್ಟ್ ಮಾಡ್ತಾರೆ. ಬಟ್ ಅಶ್ವಿನಿ ಮೇಡಮ್ ಅವ್ರದ್ದು ಈ ಮಾತನ್ನ ಒಪ್ಬೋದಿತ್ತು. ಯಾವಾಗ ಅಂತ ಹೇಳಿದ್ರೆ, ಎಲ್ಲಾದ್ರೂ ಅಶ್ವಿನಿ ಮೇಡಮ್ ಅವರು ಮತ್ತು ಧನುಷ್ ಸಮ ಸಮವಾಗಿ ಟಾಸ್ಕ್ ಆಡ್ಬಿಟ್ಟು ಆ ಪ್ಲೇಸಿಗೆ ಬರ್ತಿದ್ರೆ, ಅಂದ್ರೆ ಇವಾಗ ಧನುಷ್ ಅವರು ಮೊದಲು 2, ಮೂರನೇ ಹಂತ, ನಾಲ್ಕನೇ ಹಂತಕ್ಕೆ ಇಲ್ಲಿಗೆ ಬಂದಿರ್ತಾರೆ. ಆದ್ರೆ ಅಶ್ವಿನಿ ಮೇಡಮ್ ಅವರು ನೇರವಾಗಿ ಆ ಹಂತಕ್ಕೆ ಬಂದಿರ್ತಾರೆ. ಅಶ್ವಿನಿ ಮೇಡಮ್ ಅವರನ್ನ ಕ್ಯಾಪ್ಟನ್ಸಿ ಓಟಕ್ಕೆ ಆಯ್ಕೆ ಮಾಡಿಕೊಳ್ಳಲು ಯಾವುದೇ ಒಂದು ಮಾನದಂಡ ಆಗಲಿ ಯಾವುದೂ ಇರಲಿಲ್ಲ. ಅದು ನೇರವಾಗಿ ಬಿಗ್ ಬಾಸ್ ಅವರ ಕಡೆಯಿಂದ ಆಯ್ಕೆಯಾಗಿದ್ದು. ಬಟ್ ಧನುಷ್ ಆಗಲ್ಲ, ಧನುಷ್ ಸ್ವಂತ ಪರಿಶ್ರಮದಿಂದ ಅಲ್ಲಿಗೆ ಬಂದಿರೋದು. ಸೊ ವ್ಯತ್ಯಾಸ ಇದೆ. ಕೆಲವೊಂದು ಜನ ನಿನ್ನೆ ಕಮೆಂಟ್ ಹಾಕಿದ್ರು, ರಾಣಿಯನ್ನ ಆಯ್ಕೆ ಮಾಡಿದ್ದು ಗಿಲ್ಲಿ ಅಂತ. ಬಟ್ ರಾಣಿಯನ್ನ ಆಯ್ಕೆ ಮಾಡಿದ್ದು ಗಿಲ್ಲಿ, ಗಿಲ್ಲಿ ಅವರನ್ನೇ ರಾಣಿಯನ್ನಾಗಿ ಆಯ್ಕೆ ಮಾಡಿಕೊಳ್ಳುವಂತಹ ಪರಿಸ್ಥಿತಿ ತಂದೊಡ್ಡಿದ್ದು ಬಿಗ್ ಬಾಸ್ ಅವರು. ಸೊ ಅದಕ್ಕೆ ಹೇಳಿದ್ದು, ಅಲ್ಲಿ ಬಿಗ್ ಬಾಸ್ ಅವರು ಒಂದು ಸ್ಟ್ರಕ್ಚರ್ ಕಟ್ಟಿದ್ರು ಅಶ್ವಿನಿ ಮೇಡಮ್ ಅವರನ್ನ ಆ ಸ್ಥಾನಕ್ಕೆ ತಂದು ನಿಲ್ಲಿಸ್ಲಿಕ್ಕೆ. ಅದನ್ನ ತೂಗಿ ನೋಡುವಾಗ ಅಶ್ವಿನಿ ಮೇಡಮ್ ಅವರ ಆ ವಾದವನ್ನು ಒಪ್ಪುವಂತದ್ದಲ್ಲ. ಯಾಕೆಂತ ಹೇಳಿದ್ರೆ ಒಬ್ರು ಅಷ್ಟು ನೀಟಾಗಿ ಆಟ ಆಡ್ಕೊಂಡು ಬಂದಿದ್ದಾರೆ, ಎಲ್ಲ ಒಂದು ಟೈಮ್ ಅಲ್ಲಿ ಅಂದ್ರೆ ಅದು ಉಸ್ತುವಾರಿದ್ದು ಪ್ರಾಬ್ಲಮ್ ಇದೆ. ಈಗ ಗಿಲ್ಲಿ ನಟ ಹೇಗೆ ಅಶ್ವಿನಿ ಮೇಡಮ್ ಅವರು ಆ ಕಡೆ ಈ ಕಡೆ ಮಾಡುವಾಗ ಅಲ್ಲಿ ಫೌಲ್ ಕೊಟ್ರು, ಅದೇ ರೀತಿ ರಾಶಿಕಾ ಫೌಲ್ ಕೊಟ್ಟಿದ್ರೆ ಬಹುಶಃ ಧನುಷ್ ಅವರು ಆ ಕೆಲಸವನ್ನ ಮಾಡ್ತಾ ಇರ್ಲಿಲ್ಲ. ಯಾಕೆಂತ ಹೇಳಿದ್ರೆ ಅದರ ಹಿಂದಿನ ಟಾಸ್ಕ್ ಅಲ್ಲೂ ಕೂಡ ಧನುಷ್ ಅವರು ಪಜಲ್ ಅನ್ನ ಗೆದ್ದಿದ್ದಾರೆ. ಸೊ ಅದರಿಂದ ಧನುಷ್ ಅವರಿಗೆ ನಿನ್ನೆ ಕ್ಯಾಪ್ಟನ್ಸಿ ಹೋಗಿರೋದ್ರಲ್ಲಿ ಯಾವುದೇ ಬೇಜಾರಿಲ್ಲ. ಬಟ್ ರಕ್ಷಿತಾ ಶೆಟ್ಟಿ ಕೊಟ್ಟಿರೋ ಕಾರಣ ನನಗೆ ಹೆಂಗಾಯ್ತು ಗೊತ್ತಾ, ಮೊದಲನೇ ವಾರ, ಎರಡನೇ ವಾರ, ಮೂರನೇ ವಾರ ಕಂಟಿನ್ಯೂಸ್ ಆಗಿ ಒಂದು 4 ವಾರ ರಕ್ಷಿತಾ ಶೆಟ್ಟಿ ಒಂದು ಫೇಕ್, ರಕ್ಷಿತಾ ಶೆಟ್ಟಿ ಮನೆಯಲ್ಲಿ ಇರ್ಲಿಕ್ಕೆ ಅರ್ಹಳೆ ಅಲ್ಲ, ಅವಳದು ಅವಳ ವ್ಯಕ್ತಿತ್ವ ಹಂಗೆ, ಒಟ್ರಾಸಿ ಏನೇನೋ ಸ್ಟೇಟ್ಮೆಂಟ್ ಕೊಟ್ಟಿರುವಂತಹ ಒಬ್ರಿಗೆ ಕೊನೆಯದಾಗಿ ಅದು ಕೂಡ ಬರೇ ಕ್ಯಾಪ್ಟನ್ ಆಗುವುದಲ್ಲ, ನೇರವಾಗಿ ಫಿನಾಲೆಗೆ ತಲುಪ್ತಾರೆ. ಸೊ ಅಂತಹ ಒಂದು ಸಂದರ್ಭ ಬಂದಾಗ್ಲೂ ಕೂಡ ರಕ್ಷಿತಾ ಶೆಟ್ಟಿ ಆಲೋಚನೆ ಮಾಡಿ ತೂಗಿ ಅಳತೆ ಮಾಡಿ ಒಂದು ನಿರ್ಧಾರವನ್ನು ಕೊಡ್ತಾರಲ್ಲ, ಹ್ಯಾಟ್ಸ್ ಆಫ್ ಅಂತಾನೆ ಹೇಳ್ಬೇಕು. ತುಂಬಾ ಜನ ಹೇಳ್ತಾರೆ ರಕ್ಷಿತಾ ಶೆಟ್ಟಿಗೆ ಮಾತಾಡ್ಲಿಕ್ಕೆ ಬರಲ್ಲ, ಅವರಿಗೆ ಒಂದು ಒಪಿನಿಯನ್ ಕೊಡ್ಲಿಕ್ಕೆ ಬರಲ್ಲ, ರೀಸನ್ ಕೊಡ್ಲಿಕ್ಕೆ ಬರಲ್ಲ, ಎಕ್ಸೆಟ್ರಾ. ಬಟ್ ಅವರೆಲ್ಲ ನಿನ್ನೆ ರಕ್ಷಿತಾ ಶೆಟ್ಟಿ ಕಳಪೆಗೆ ಮತ್ತು ಉತ್ತಮಕ್ಕೆ ಮತ್ತು ಲೈಕ್ ಈ ಕ್ಯಾಪ್ಟನ್ಸಿಗೆ ಕೊಟ್ಟಿರುವಂತಹ ಒಂದು ರೀಸನ್ಗಳಿದೆಯಲ್ಲ, ಅದನ್ನ ಒಂಚೂರು ಮೆಲುಕು ಹಾಕಿ ನೋಡ್ಬೇಕು, ಆವಾಗ ಅರ್ಥ ಆಗ್ತದೆ.
ಸೊ ಅದು ಖುಷಿ ಆಯ್ತು ರಕ್ಷಿತಾ ಶೆಟ್ಟಿ ಮತ್ತೆ ರಘು ಸರ್ದು ಅಷ್ಟೇ. ರಘು ಸರ್ ಅಲ್ಲಿ ಏನು ಅವ್ರ ಸ್ಪೋರ್ಟ್ಸ್ ಮ್ಯಾನ್ಶಿಪ್ ಏನಿತ್ತು, ಸೊ ಅದರ ಪ್ರಕಾರ ಅವ್ರು ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ. ಬಟ್ ಅದು ಬಿಗ್ ಬಾಸ್ ಮನೆಯ ಈ ವಾರದ ಟಾಸ್ಕ್ಗೆ ಅನ್ವಯ ಆಗಲ್ಲ ಅನ್ನೋದು ನನ್ನ ಒಪಿನಿಯನ್. ಯಾಕೆಂತ ಹೇಳಿದ್ರೆ ಒಬ್ರು ಕಷ್ಟಪಟ್ಟು ಬೇಸಿಂದ ಬಂದಿರ್ತಾರೆ, ಇನ್ನೊಬ್ರು ಯಾವ್ದೋ ಒಂದು ಕೋಟದಿಂದ ಬಂದಲ್ಲಿ ಕೂತಿರ್ತಾರೆ. ಸೊ ಅವ್ರಿಗೆ ಇವ್ರಿಗೆ ಎಲ್ಲೋ ಒಂದು ಕಡೆ ಸ್ಪರ್ಧೆ ನಡೆದು ಅದರಲ್ಲಿ ಇವರೇ ಗೆದ್ದಿರ್ತಾರೆ. ಇವಾಗ ಧನುಷ್ ಅವರು ಆ 30 ಸೆಕೆಂಡ್ ಪೌಸ್ ಕೊಟ್ಟಿದ್ರು ಕೂಡ ಅಶ್ವಿನಿ ಮೇಡಮ್ ಅವರು ಗೆಲ್ಲುವಂತಹ ಯಾವುದೇ ಸಾಧ್ಯತೆ ಇರ್ಲಿಲ್ಲ. ಯಾಕೆಂತ ಹೇಳಿದ್ರೆ ಅವರು ಇದರಲ್ಲೇ ಇದ್ರು, ಅದನ್ನು ತರಿಸುವಂತ ಕೆಳಗಡೆವರೆಗೂ ಬಂದಿರ್ಲಿಲ್ಲ ಚಾಕು ಸಿಂಬಲ್. ಸೊ ಧನುಷ್ ಅವರು ಗೊತ್ತಿಲ್ಲದೆ ಮಾಡಿರೋ ತಪ್ಪದು. ಅಲ್ಲಿ ಧನುಷ್ ಅವ್ರದ್ದೆಷ್ಟು ತಪ್ಪಿದೆಯೋ ಅಷ್ಟೇ ತಪ್ಪು ಉಸ್ತುವಾರಿದ್ದು ಕೂಡ ಇತ್ತು. ಸೊ ಅದರಿಂದಾಗಿ ಬರೀ ಧನುಷ್ಗೆ ಮಾತ್ರ ಅಲ್ಲಿ ಶಿಕ್ಷೆ ಕೊಡುವಂಥದ್ದು ಸರಿಯಾಗಿರ್ಲಿಲ್ಲ. ಸೊ ಒಂದು ಕಡೆ ನಮ್ಗೆ ತೀರ್ಪು ಅಂತ ಬಂದ್ರೆ, ಇನ್ನೊಂದು ಕಡೆಯಲ್ಲಿ ಏನು ಅಲ್ಲಿ ಫೇವರಿಸಮ್ ಎದ್ದು ಕಾಣಿಸ್ತು. ಯಾವುದು ಧನುಷ್ಗೆ ಸ್ಪಂದನ, ಕಾವ್ಯ, ರಾಶಿಕಾ ಇವರೆಲ್ಲ ಯಾವತ್ತೂ ಕೂಡ ಯಾವುದೇ ಸಂದರ್ಭದಲ್ಲೂ ಕೂಡ ಬಿಟ್ಟುಕೊಡಲ್ಲ ಅನ್ನೋದು ಮತ್ತೆ ಪ್ರೂವ್ ಆಯ್ತು. ಸೊ ಅದು ಅವರವರ ಸ್ಟ್ರಾಟಜಿ ಅಂತಲೇ ಇಟ್ಕೊಳ್ಳೋಣ. ಇದೇ ಸ್ಟ್ರಾಟಜಿ ವಿರುದ್ಧವಾಗಿತ್ತು ರಕ್ಷಿತಾ ಶೆಟ್ಟಿ ಸೀಕ್ರೆಟ್ ರೂಮ್ ಅಲ್ಲಿ ಹೋರಾಡಿದ್ದು. ಅವಾಗ ಅವ್ರು ಕೆಟ್ಟವರಾದ್ರು, ಸುಮ್ಮನಾದ್ರು, ರಕ್ಷಿತಾ ಶೆಟ್ಟಿನ ಸುಮ್ಮನಾದ್ರು. ಜನರಿಗೆ ಏನ್ ಕಷ್ಟ ಆಗಲ್ಲ ಅಂತ ನಾನೇನ್ ಮಾಡ್ಲಿ ಅನ್ನೋ ರೀತಿಯಲ್ಲಿ ಕೆಲವೊಂದ್ಸಲ ಆ ರೀತಿ ಮಾಡ್ಬೇಕಲ್ಲ, ಯಾರಿಗೇನ್ ತೊಂದರೆ ಇಲ್ಲ ಅಂದ್ರೆ ನಾನ್ ಯಾಕಪ್ಪ ಹೋರಾಟ ಮಾಡ್ಬೇಕು, ಇಲ್ಲ ನಾನ್ ಯಾಕಪ್ಪ ಕೆಟ್ಟವರಾಗ್ಬೇಕು ಅಂತ. ಸೊ ಅದು ಬುದ್ಧಿವಂತಿಕೆ ಅಂತ ಅನ್ಕೋಬಹುದು. ಸೊ ಇದಿಷ್ಟು ಕ್ಯಾಪ್ಟನ್ಸಿ ಬಗ್ಗೆ ಆದ್ರೆ ಕಳಪೆಯಿಂದಾನೇ ಬರ್ತಾ ಹೋಗ್ತೀನಿ ನಾನು. ಈಗ ನಿನ್ನೆ ಸ್ವಲ್ಪ ಪ್ರೋಮೋದಲ್ಲಿ ಅದು ಇದ್ರಲ್ಲೆಲ್ಲ ಗಡಿಬಿಡಿ ಆಗಿದ್ದು ಅಲ್ಲಿಂದಾನೆ ಅಲ್ವಾ, ಗಿಲ್ಲಿ ನಟ ವರ್ಸಸ್ ಅಶ್ವಿನಿ ಮೇಡಮ್ ಅವ್ರದ್ದು. ರಘು ಸರ್ ಬಗ್ಗೆ ಕೆಲವೊಬ್ರು ನೆಗೆಟಿವ್ ಆಗ್ತಾ ಇದ್ದಾರೆ, ಯಾವತ್ತೂ ಕೂಡ ಗಿಲ್ಲಿಗೆ ಕೊಡ್ತಾರೆ, ಕಳಪೆ ಇಲ್ಲ ಇನ್ಯಾವುದೋ ಒಂದು ವಿಚಾರದಲ್ಲಿ ಅಂತ. ರಘು ಸರ್ ಅಂದ್ರೆ ಯಾವ ರೀತಿ ಆಲೋಚನೆ ಮಾಡಿದ್ರು ಗೊತ್ತಾ? ರಘು ಸರ್ ಅಲ್ಲಿ ಒಂದು ಕ್ಯಾಪ್ಟನ್ಸಿ ಅಂದ್ರೆ ನಾಯಕತ್ವ ಗುಣ ತುಂಬಾನೇ ಇದೆ. ಸೊ ಅವರ ನಾಯಕತ್ವ ಸಂದರ್ಭದಲ್ಲಿ ಈಗ ಫಸ್ಟ್ ಟೈಮ್ ಅವರು ಪ್ರಿನ್ಸಿಪಾಲ್ ಆಗಿದ್ರು, ಮನೆ ಮಂದಿಗೆ ಕಾಲ್ ಮಾಡ್ಲಿಕ್ಕೆ ಬಂದಿತ್ತು. ಅವಾಗ ಅವರು ಅದನ್ನ ಹ್ಯಾಂಡಲ್ ಮಾಡಿರೋದಕ್ಕೆ ಕಿಚ್ಚನ ಚಪ್ಪಾಳೆ ಕೂಡ ಸಿಕ್ಕಿತ್ತು. ಸೊ ಎಲ್ಲೋ ಒಂದ್ ಕಡೆ ಇವಾಗ ನಾನು ಶಾರ್ಟ್ ಟೆಂಪರೇ ಇಟ್ಕೊಳ್ಳೋಣ, ನಾನು ಯಾರಿಗೂ ಬಗ್ಗಲ್ಲ, ಬಟ್ ಆ ವಾರ ಇಲ್ಲ ಆ ದಿನ ನನ್ನ ನಾಯಕತ್ವದಲ್ಲಿ ಇದೆ ಅಂತ ಹೇಳುವಾಗ ನಾನು ಅವಾಗ ಕಿರಿಕಾಗ್ಲಿಕ್ಕೆ ಇಲ್ಲ ಜಗಳ ಆಡ್ಲಿಕ್ಕೆ ಆಸ್ಪದ ಕೊಡ್ಲೇಬಾರ್ದು. ಗಿಲ್ಲಿ ನಟನಿಗೆ ರಘು ಸರ್ ಹೇಳಿದ್ದು ಅದೇ, ಅದನ್ನೇ ಹೇಳಿನೇ ಕಳಪೆ ಕೊಟ್ಟಿರೋದು. ಅಂದ್ರೆ ನೀನ್ ಸ್ವಲ್ಪ ಸೈಲೆಂಟ್ ಆಗಿರ್ಬೋದಿತ್ತು, ಈ ವಾರ ಏನ್ ನಡೆಯುತ್ತೆ ಅದರ ಕಂಪ್ಲೀಟ್ ಆಗಿರುವ ಜವಾಬ್ದಾರಿ ಇಲ್ಲ, ಅದರಲ್ಲಿ ಪ್ಲಸ್ ಆಗಿರ್ಲಿ ಮೈನಸ್ ಆಗಿರ್ಲಿ ಅದು ಫಸ್ಟ್ಗೆ ಸಲ್ಲೋದು ಆ ಮನೆಯ ಆ ವಾರದ ಕ್ಯಾಪ್ಟನ್ಗೆ. ಸೊ ಅದರಿಂದಾಗಿಯೇ ಗಿಲ್ಲಿ ನಟನಿಗೆ ರಘು ಸರ್ ಅವರು ಕಳಪೆಯನ್ನ ಕೊಟ್ಟಿದ್ದು, ಬೇರೆ ಯಾವ್ದಕ್ಕೂ ಅಲ್ಲ. ಬಟ್ ಅವರದ್ದು ಎಕ್ಸ್ಪ್ಲೇನ್ ಮಾಡಿರೋ ರೀತಿ ಬೇರೆ ಇತ್ತು. ಹೌದು, ನನ್ಗೂ ಹಂಗೆ ಅನಿಸ್ತು. ಈಗ ಮನೆಯಲ್ಲಿ ಜಗಳ ಅದಿದು ಅಂತ ಆಗೋದು ಎಲ್ಲಿಂದ? ಗಿಲ್ಲಿ ವರ್ಸಸ್ ಅಶ್ವಿನಿ ಮೇಡಮ್ ಅವರು, ಇಲ್ಲ ಗಿಲ್ಲಿ ವರ್ಸಸ್ ಧ್ರುವಂತು, ಈ ತರ ಜಗಳಗಳು ನಡೆಯುತ್ತೆ. ಎಲ್ಲಾದ್ರೂ ಒಂದ್ ಕಡೆ ಅಲ್ಲಿ ಗಿಲ್ಲಿ ಬುದ್ಧಿವಂತಿಕೆಯನ್ನ ಬಳಸಿ ಬೇರೆ ಯಾವ್ದೋ ಒಂದು ಟ್ರಿಕ್ ಯೂಸ್ ಮಾಡ್ಕೊಂಡು ಮುಂದಕ್ಕೆ ಹೋಗಿರ್ತಿದ್ರೆ ಈ ವಾರ ಇನ್ನೊಂದು ಲೆವೆಲ್ ಅಲ್ಲಿ ನಮ್ಗೆ ಎಂಟರ್ಟೈನ್ಮೆಂಟ್ ಸಿಗ್ಬೋದಿತ್ತು ಅನ್ನೋದು ನನ್ನ ಅನಿಸಿಕೆ ಕೂಡ. ಸೊ ನನ್ಗೆಲ್ಲೂ ಕೂಡ ಗಿಲ್ಲಿಯ ವಿರುದ್ಧ ರಘು ಸರ್ ಹೋದ್ರು ಅಂತ ನನ್ಗನ್ಸಿಲ್ಲ, ಗಿಲ್ಲಿಯ ಪರವಾಗಿ ಅಂದ್ರೆ ಗಿಲ್ಲಿಯನ್ನು ತಿದ್ದುವ ಕೆಲಸ ರಘು ಸರ್ ಮಾಡಿದ್ದಾರೆ ಅಂತ ನನ್ಗನಿಸ್ತದೆ. ನಾವು ಎಲ್ಲವನ್ನ ಹೇಗೆ ಹೇಳೋದು, ವಿರೋಧದ ದೃಷ್ಟಿಯಲ್ಲಿ ನೋಡಿದ್ರೆ ನಮ್ಗೆ ಅದು ವಿರೋಧ ಅಂತಾನೆ ಅನಿಸೋದು. ನಾವು ಇನ್ನೊಂದೇ ಆಂಗಲ್ ಅಲ್ಲಿ ಆಲೋಚನೆ ಮಾಡಿದ್ರೆ ನಮ್ಗೆ ಅದರ ಸತ್ಯಾಸತ್ಯತೆ ತಿಳಿಯುತ್ತದೆ.
ಇನ್ನು ಅಶ್ವಿನಿ ಮೇಡಮ್ ಮತ್ತು ಗಿಲ್ಲಿ ನಟನ ನಡುವೆ ನಡೆದಂತಹ ಜಗಳ ನಿನ್ನೆ ನಾನು ಹೇಳಿದ್ದೀನಿ, ಅದು ಕಳಪೆ ಕೊಡೋ ವಿಚಾರದಲ್ಲಿ ನಡೆದಂತಹ ಜಗಳ ಆಗಿರ್ಬೋದು ಅಂತ ಪ್ರೊಮೋ ನೋಡ್ಬಿಟ್ಟೆ ಗೊತ್ತಾಗಿದೆ ನನಗೆ. ಸೊ ಅದೇ ರೀತಿ ಆಗಿತ್ತು. ಸೊ ಅದರಲ್ಲಿ ಯಾರ್ದು ಸತ್ಯ ಇತ್ತು, ಯಾರ್ದು ಸುಳ್ಳಿತ್ತು ಅನ್ನೋದು ನನ್ಗೆ ನಿನ್ನೆ ಒಂದ್ಸಲ ಕನ್ಫ್ಯೂಸ್ ಆಯ್ತು. ಅಶ್ವಿನಿ ಮೇಡಮ್ ಅವ್ರು ಹೇಳೋದು ನಿಜಾನಾ, ಗಿಲ್ಲಿ ಆ ರೀತಿ ಹೇಳಿದ್ರ, ಇಲ್ಲ ಗಿಲ್ಲಿ ಹೇಳೋದು ಸುಳ್ಳ, ಗಿಲ್ಲಿ ಇಲ್ಲೆಲ್ಲಾದ್ರೂ ಮ್ಯಾನ್ಪುಲೇಟ್ ಮಾಡಿ ಹೇಳ್ತಾ ಇದ್ದಾರಾ ಅಂತ. ಸೊ ಇನ್ನೊಂದ್ಸಲ ಆ ಎಪಿಸೋಡ್ ನೋಡಿದ್ರೇನೆ ನಮ್ಗೆ ಅರ್ಥ ಆಗೋದು. ಸೊ ಅದಕ್ಕೋಸ್ಕರ ನಾ ಏನ್ ಮಾಡಿದ್ದೀನಿ ಅಂತ ಹೇಳಿದ್ರೆ, ಮೊನ್ನೆ ಎಪಿಸೋಡ್ ಅಂದ್ರೆ ಸಂಡೇ ನಂತರ ಮಂಡೇ ನಮ್ಗೆ ಎಪಿಸೋಡ್ ತೋರಿಸಿದ್ರು. ಅವತ್ತು ಜಗಳ ಎಲ್ಲಿಂದ ಪ್ರಾರಂಭವಾಯ್ತು, ಗಿಲ್ಲಿ ನಟ ಹೇಳಿದ್ದು ಸರಿನಾ, ಅಶ್ವಿನಿ ಮೇಡಮ್ ಅವರು ಹೇಳಿದ್ದು ಸರಿನಾ? ಸೊ ಎರಡನ್ನು ಕೂಡ ನಾನಿವತ್ತು ವಿಡಿಯೋ ಕ್ಲಿಪ್ ಇಟ್ಕೊಂಡು ನಿಮ್ಮ ಮುಂದೆ ಬರ್ತೇನೆ. ಸೊ ನೀವೇ ತುಲನೆ ಮಾಡಿ ಯಾರು ಹೇಳಿದ್ದು ಸತ್ಯ, ಯಾರು ಹೇಳಿದ್ದು ಸುಳ್ಳು ಅಂತ. ಫಸ್ಟಿಗೆ ನಾವು ಅಶ್ವಿನಿ ಮೇಡಮ್ ಅವರು ಯಾವ ರೀತಿ ಈಗ ನಿನ್ನೆ ಕಳಪೆ ಕೊಡುವಾಗ ಅವರು ಗಿಲ್ಲಿ ಬಂದು ತನ್ನನ್ನು ಯಾವ ರೀತಿ ಅಪ್ರೋಚ್ ಮಾಡಿದ್ರು ಅನ್ನೋದನ್ನ ಫಸ್ಟ್ಗೆ ಹೇಳ್ತಾರೆ ಅಂತ ನಾನು ತೋರಿಸ್ತೀನಿ. ಆ ನಂತರ ಇನ್ನೊಂದು ಕ್ಲಿಪ್ ಏನಿದೆ, ಗಿಲ್ಲಿ ಹೋಗಿ ಅಪ್ರೋಚ್ ಮಾಡಿದ್ದು ಮಂಡೆ ಯಾವ ರೀತಿ ಇತ್ತು ಅಂತ ಎರಡನ್ನು ವಿಡಿಯೋ ನಿಮ್ಗೆ ತೋರಿಸ್ತಾ ಹೋಗ್ತೀನಿ, ನೋಡಿ, ಆಮೇಲೆ ಮಾತಾಡೋಣ.
ಮಾಡ್ಬಿಡಿ ಅಂತ ಹೇಳಿರ್ತಾರೆ. ಓಕೆ ಫೈನ್, ಆಯ್ತು ಮಾಡ್ತೀನಿ ಅಂತ ನಾನು ಕೂಡ ಹೇಳಿರ್ತೀನಿ. ಮುಖ ತೊಳೆಯುವಂತ ಸಂದರ್ಭದಲ್ಲಿ ಒಬ್ರು ಬರ್ತಾರೆ, ಹೀಗ್ ಬಂದ್ಬಿಟ್ಟು ಇವತ್ತು ನಿಮ್ದಿರೋದು ಕೆಲ್ಸ. ನಾನ್ ಮುಖ ತೊಳಿತಾ ಇರೋಳು ಏನ್ ಮಾಡ್ತೀನಿ, ಹಿಂದೆ ತಿರುಗ್ತೀನಿ. ಗಿಲ್ಲಿ ಇವತ್ತು ತುಂಬಾ ಸುಸ್ತಾಗೋಗಿದೆ ಗಿಲ್ಲಿ, ಹೇಗೂ ಬೆಳಗ್ಗೆ ನಮ್ದೇ ಅಲ್ವಾ ಕಿಚನು, ಬೆಳಗ್ಗೆ ಮಾಡ್ತೀವಿ ಗಿಲ್ಲಿ. ಇದು ರಿಕ್ವೆಸ್ಟಿಂಗ್ ಅಲ್ಲಿರುತ್ತೆ.
ನಾನ್ ಬಂದ್ ಏನ್ ಹೇಳ್ತೀನಿ ಮೇಡಮ್?
ಬೆಳಗ್ಗೆ ನಮ್ ತಾನೆ ಕಿಚನು, ಮಾಡ್ತೀನಿ ಗಿಲ್ಲಿ. ಹಾ, ನೀವು ಮಧ್ಯಾಹ್ನ ಹೇಳಿಲ್ವಾ ಮಾಡ್ತೀನಿ ಅಂತ ಹೇಳ್ಬಿಟ್ಟು, ಈಗಲೇ ಮಾಡ್ಬಿಡಿ. ಈ ತರ ಫುಲ್ ಟೋನ್ ಅಲ್ಲಿ ಹೋಗುತ್ತೆ, ಫುಲ್ ಹೈ ಟೋನ್. ನನಗೆ ಯಾಕೆ ಹಿಂಗ್ ಮಾತಾಡ್ ಇಲ್ಲಿ, ಯಾಕೆ ಹಿಂಗ್ ಮಾತಾಡ್ತಿದ್ಯಾ ಗಿಲ್ಲಿ, ನಿಧಾನಕ್ ಮಾತಾಡು, ಯಾಕೆ ನಿಧಾನಕ್ ಮಾತಾಡು.
ಈ ಟೋನಲ್ಲಿ ಹೇಳಿಲ್ಲ ಅಣ್ಣ, ಈ ಟೋನ್ ಇಲ್ಲ.
ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾಗ ನೀವು ಆಟೋಮ್ಯಾಟಿಕ್ ಆಗಿ 2 ಪಾಯಿಂಟ್ ಹೋಗೋ ಅವಶ್ಯಕತೆ ಇರ್ಲಿಲ್ಲ, ನೀನು ಅನ್ನೋ ಪದ ಬಳಕೆ ಮಾಡೋ ಅವಶ್ಯಕತೆ ಇರ್ಲಿಲ್ಲ, ನೀನ್ ಕ್ಯಾಪ್ಟನ್ ಆಗಿ ತೋರ್ಸು ಅನ್ನೋ ಅವಶ್ಯಕತೆ ಇರ್ಲಿಲ್ಲ.
ಅಯ್ಯೋ ದೇವ್ರೇ, ಮುಗೀತಾ ಮೇಡಮ್? ಸಿಚುವೇಶನ್ ಮುಗೀತಿಲ್ಲ. ತಿರ್ಗಾ ಇದಕ್ಕೆಲ್ಲ ಗೇಮ್ಗೆಲ್ಲ ಬರ್ಬೇಕಾ? ರಾಣಿ ರಾಣಿ ಮಾಡಿದ್ದು ನನ್ಗೆ ಗೊತ್ತಲ್ಲ, ಇದು ಮುಗಿಯಲ್ಲ.
ಚಿಟ್ಕೆ ಹೊಡೆದ್ಬಿಟ್ಟು ಏನು ಚಿಟ್ಕೆ ಹೊಡೆದ್ ಇದೆಲ್ಲವೂ ಆ ಸಿಚುವೇಶನ್ಗೆ ಬೇಕಾಗಿರ್ಲಿಲ್ಲ.
ಎಸ್, ನೋಡಿದ್ರಲ್ಲ, ಅಶ್ವಿನಿ ಮೇಡಮ್ ಅವರು ಹೇಳೋದು ಏನಂತ ಹೇಳಿದ್ರೆ, ಗಿಲ್ಲಿ ನಟ ಬಂದು ಆರ್ಡರ್ ಮಾಡ್ತಾ ಇದ್ರು. ಸೊ ಆರ್ಡರ್ ಮಾಡಿ ಒಂದು ಎರಡು ಮಾತ್ರ ಅಲ್ಲಿ ಟ್ರಿಗರ್ ಮಾಡಿದ್ರು, ಅದು ನನಗೆ ಟ್ರಿಗರ್ ಆಯ್ತು. ಚಿಟಿಕೆ ಹೊಡೆದ್ರು, ಏಕವಚನ ಬಳಸಿದ್ರು, ಇನ್ನೇನೇನೇನೋ ಮಾಡಿದ್ರು ಅಂತ. ಬಟ್ ಅದು ನಿಜಾನಾ? ನಿಜ ಅಲ್ಲ. ಯಾಕೆಂತ ಹೇಳಿದ್ರೆ ನಾವೆಲ್ಲರೂ ನೋಡಿದ್ದೇವೆ, ನಾನು ಆ ಕ್ಲಿಪ್ ಅನ್ನು ತಂದಿದ್ದೀನಿ. ಗಿಲ್ಲಿ ನಟ ಏನ್ ಹೇಳಿದ್ದಾರೆ, ಒಂದು ಮಾತ್ರ ಗಿಲ್ಲಿ ನಟ ಹೇಳಿರೋದು ಮಿಸ್ಟೇಕ್ ಆಗಿರೋದು. ಅಂದ್ರೆ ಅವರು ನನಗೆ ಸುಸ್ತಾಗ್ತಾ ಇದೆ ಅಂತ ಹೇಳಿದ್ದಾರೆ ಅಶ್ವಿನಿ ಮೇಡಮ್ ಅವರು, ಸೊಂಟ ನೋವು ಅಂತ ಹೇಳಿಲ್ಲ. ಅದು ಗಿಲ್ಲಿ ನಟನಿಗೆ ಮರ್ತೋಗಿರುತ್ತೆ, ಬಟ್ ರಿಲೇಟೆಡ್. ಆಗ ಗಿಲ್ಲಿ ನಟ ಹೇಳಿರೋದು, ನೀವೇನು ಸುಸ್ತಾಗ್ಲಿಕ್ಕೆ ಆರೆ ಗುದ್ದಲಿ ಇಟ್ಕೊಂಡು ಏನಾದ್ರು ಹೋಗಿದ್ರಾ, ಇಲ್ಲ ಕಬ್ಬು ಕಡಿಯಕ್ಕೆ ಹೋಗಿದ್ರಾ ಅಂತ. ನಂತರ ಅವರು ಏನ್ ಗಿಲ್ಲಿ ವಾಯ್ಸ್ ರೈಸ್ ಮಾಡ್ತೀಯಾ, ಕೂಲಾಗಿ ಮಾತಾಡು, ಕೂಲಾಗಿ ಮಾತಾಡು ಅನ್ನೋ ರೀತಿಯಲ್ಲಿತ್ತು. ಸೊ ಅವಾಗ ಗಿಲ್ಲಿ ರೈಸ್ ಆಗಿರೋದು. ಈಗ ಗಿಲ್ಲಿ ನಟನ ವಿರುದ್ಧನೇ ಮಾತಾಡ್ಬೇಕು ಅಂತ ನನ್ಗೇನಿಲ್ಲ. ಈಗ ನಿನ್ನೆ ನಾನು ಗಿಲ್ಲಿ ನಟನ ವಿರುದ್ಧ ಹೇಳಿದ್ದೀನಿ ಅಂತ ಹೇಳಿದ್ರೆ ನಂಗೆ ಅದು ಅನ್ಸಿರೋದು. ಬಟ್ ಅಲ್ಲಿ ಯಾವುದೋ ಒಂದು ಕಾನ್ವರ್ಸೇಷನ್ ಅಲ್ಲಿ ಗಿಲ್ಲಿ ನಟ ಮಾಡದಿರೋ ತಪ್ಪಿಗೆ ಗಿಲ್ಲಿ ನಟನ ಕಡೆಗೆ ಬೆರಳು ತೋರಿಸ್ತಾರೆ ಅಂತ ಹೇಳಿದ್ರೆ ಸತ್ಯಸತ್ಯತೆ ಮಾತ್ರ ನಮ್ಗೆ ಜನರ ಮುಂದಿಡ್ಲಿಕ್ಕೆ ಇರೋದು. ಅವರ ಪರ ಇವರ ಪರ ಅಂತೇನಿಲ್ಲ. ಈಗ ನನ್ಗೆ ಅಶ್ವಿನಿ ಮೇಡಮ್ ಅವರ ವಿರುದ್ಧನಿಲ್ಲ, ಗಿಲ್ಲಿಯ ವಿರುದ್ಧನೂ ಇಲ್ಲ. ಈಗ ನಿನ್ನೆ ಅಶ್ವಿನಿ ಮೇಡಮ್ ಅವರ ಪರವಾಗಿ ವಿಡಿಯೋ ಮಾಡಿದ್ದೆ. ಇವತ್ತು ಅದೇ ಎಪಿಸೋಡ್ ಅಲ್ಲಿ ಏನ್ ನಡೀತಾ ಇದೆ ಅದು ಸುಳ್ಳು ಅಂತ ಆಗುವಾಗ ನಾವು ಅದನ್ನ ಜನರ ಮುಂದಿರುವ ಕೆಲಸವನ್ನಷ್ಟೇ ಮಾಡ್ತೀನಿ. ಈಗ ನೋಡಿ, ಆ ಕ್ಲಿಪ್ಸ್ ಹಾಕ್ತೀನಿ, ಆ ಕ್ಲಿಪ್ಸ್ ಅಲ್ಲೇ ನೋಡಿ ಗಿಲ್ಲಿ ನಟ ಯಾವ ರೀತಿ ಅಪ್ರೋಚ್ ಮಾಡ್ತಾರೆ ಅಂತ.
ರಾತ್ರಿ 1:55.
ಇಲ್ಲಿ ಬೆಳಗ್ಗೆ ಮಾಡ್ತೀವಿ.
ನೈಟು ಅವ್ರು ಮಾಡಿದ್ರು, ರಘುನು ರಘುನು ರಕ್ಷಿತನು ಮಾಡಿದ್ರು.
ಆಯ್ತು, ಇರ್ಲಿ.
ನೈಟು ನೀವೇ ಹೇಳಿದಿರ ನಾಳೆ ಮಾಡ್ತೀನಿ ನಾನು ಅಂತ.
ಇರು, ಇರು.
ಹೇಳಿ.
ಬೆಳಗ್ಗೆ ನಂದು ರಾಶಿಕಂದೇ ಇರೋದು.
ಈಗ ಮುಗಿಸ್ಬಿಟ್ರೆ ಕಿಚನ್ ನಾಳೆ ನಾಳೆ ಬಂದ್ ಮಾಡ್ಬೋತಾನೆ ಆರಾಮಾಗಿ.
ಇಲ್ಲ, ಬೆಳಗ್ಗೆ ಬೆಳಗ್ಗೆ ಆರಾಮಾಗಿ ಮಾಡ್ತೀವಿ ಬಿಡು, ನಮ್ದೇ ಅಲ್ವಾ?
ಇವಾಗ ಎಲ್ಲ ಗಲೀಜಾಗೈತಾನೆ ಕಿಚನ್.
ಏನು ಇವಾಗ ಯಾರು ಬರ್ತಾರೆ?
ಎಲ್ಲ ನಿಮ್ದೆ, ಎಲ್ಲ ನಿಮ್ದೆ ಅಂದ್ರೆ ಯಾವಾಗ ಮಾಡ್ಬೇಕು ಅವಾಗ ಮಾಡ್ಬಿಡ್ಬೇಕು ತಾನೆ. ಎಲ್ಲ ನೈಟ್ ತಾನೆ.
ಕಿಚನ್.
ಹೌದು, ನಿಮ್ದೇ ಕಿಚನ್.
ಹೌದು, ಬೆಳಗ್ಗೆ ಮಾಡ್ತೀವಿ.
ನಿಮ್ದೇ ಕಿಚನ್.
ಬೆಳಗ್ಗೆ ಮಾಡ್ತೀವಿ.
ನೈಟ್ ಏನಾಯ್ತು ಮುಗಿಸ್ಬಿಟ್ಟು ಬೆಳಗ್ಗೆ ಮಾಡ್ಬೋತಾನೆ.
ಬೆಳಗ್ಗೆನೂ ನಮ್ದೇ ಇರೋದು. ಬೆಳಗ್ಗೆನೂ ನಮ್ದೇ ಇರೋದು.
ನೈಟ್ ಏನಾಯ್ತು ಮುಗಿಸ್ಬಿಟ್ಟು ಬೆಳಗ್ಗೆ ಮಾಡ್ಬೋತಾನೆ.
ಏನಿದೆ ಇವಾಗ ಅಡ್ಗೆನೆ ಮಾಡಿಲ್ವಲ್ಲ?
ಅಡಿಗೆ ಮಾಡಿ ಅದೇ ಇರುದ್ನ ಏನಿಲ್ಲ.
ನಿಮ್ಗೇನು ಬೆಳಗ್ಗೆ ನೀಟಾಗಿ ಇರ್ಬೇಕು.
ಏನಿಲ್ಲ. ನಾಲ್ಕು ಪ್ಲೇಟ್ ಅವೆ, ಒಂದಷ್ಟು ಲೋಟ ಅವೆ.
ಪ್ಲೇಟ್ ಯಾರ್ ತೊಳಿತಾರೆ?
ಆ?
ಪ್ಲೇಟ್ ಯಾರ್?
ಪ್ಲೇಟ್ ನಾನು ಮತ್ತೆ ಇವರು ಗೆಸ್ಟ್ಗಳು ಬಂದಿರೋ ತಿಂದಿರೋದು ನಮ್ಮ ಅನುಪಮ ಮೇಡಮ್.
ಬೆಳಗ್ಗೆ ನೋಡೋಣ.
ಬೆಳಿಗ್ಗೆ ನೋಡುದಲ್ಲ, ಇವಾಗ ಮಾಡಿ.
ಬೆಳಗ್ಗೆ ಮಾಡ್ತೀನಿ.
ಯಾಕೆ?
ಸುಸ್ತಾಗಿದೆ ಕಣೋ ಗಿಲ್ಲಿ.
ಏನ್ ಸುಸ್ತಾಗೈತೆ? ಏನು ಆರ ತಕ ನಗಿಕ್ ಹೋಗಿದ್ರಾ? ಕಬ್ಬನ್ ಕತ್ತ ಮುರಿ ಮಾಡಕ್ ಹೋಗಿದ್ರಾ?
ಸುಸ್ತಾಗ್ಬಿಟ್ಟಿದೆ ಗಿಲ್ಲಿ, ಬೆಳಗ್ಗೆ
ಏನ್ ಸುಸ್ತಾಗೈತೆ? ಇವಾಗ ಮಾಡ್ಲೇಬೇಕು ನೀವು.
ಏ, ನಿಧಾನಕ್ ಮಾತಾಡು.
ಮಾಡ್ಲೇಬೇಕು, ಹೇಳ್ತಾ ಇಲ್ವಾ? ಸುಸ್ತಾಗೈತೆ ಪಸ್ತಾಗೈತಲ್ಲ, ಮಾಡ್ಬೇಕು.
ಏನಕ್ಕೆ ಸುಸ್ತಾಗಿದೆ?
ಆ?
ಏನಕ್ಕೆ ಸುಸ್ತಾಗಿದೆ?
ನೈಟು ಈ ಕೆಲ್ಸ ಎಂತ ಮಾಡಲ್ಲ, ಬೆಳಿಗ್ಗೆ ಮಾಡ್ತೀನಿ, ನಾಳೆ ಮಾಡ್ತೀನಿ, ಏನದು?
ನಿಧಾನಕ್ ಮಾತಾಡು.
ನಾನ್ ನಿಧಾನಕ್ಕೆಲ್ಲ ಹಿಂಗೆ ಮಾತಾಡೋದು, ಹಿಂಗೆ ಮಾತಾಡೋದು. ಅವೆಲ್ಲ ಗೊತ್ತಿಲ್ಲ.
ಜಗಳ ಆಡ್ಬೇಕಾ?
ಅವೆಲ್ಲ ಜಗಳ ಆಡೋದಲ್ಲ. ಈಗ ನೈಟ್ ಒಪ್ನೇನು ಒಪ್ಕೊಂಡ ಇಲ್ವಾ? ಅಯ್ಯೋ.
ಎಸ್, ನೋಡಿದ್ರಲ್ಲ ಯಾವ ರೀತಿ ಇತ್ತು ಟೋನು. ಗಿಲ್ಲಿ ನಟ ನಾರ್ಮಲ್ ಆಗಿ ಬಂದು ಹೇಳ್ತಿದ್ದಾರೆ, ಪಾತ್ರೆ ಇದೆ ನಿಮ್ಮದು ಇವತ್ತಿದ್ದು ತೊಳಿಬೇಕು ಅಂತ. ಬಟ್ ಅಶ್ವಿನಿ ಮೇಡಮ್ ಅವರ ಟೋನ್ ಹೇಗಿದೆ ಗೊತ್ತಾ? ಈಗ ನನಗಿಂತ ತುಂಬಾ ಕೆಳಗಡೆ ಇರುವವನೊಬ್ಬ ಆ ಪೊಸಿಷನ್ಗೆ ಬಂದಿದ್ದಾನೆ. ಸೊ ಅವನೇನೋ ನನಗೆ ಹೇಳಕ್ ಬಂದಿದ್ದಾನೆ, ನಾನು ಅವನಿಗೆ ರಿಟರ್ನ್ ಮಾತಾಡ್ತೀನಿ. ಯಾವುದು ಒಂದು ಲೆವೆಲ್ನ ಟೋನಲ್ಲಿ ಮಾತಾಡ್ತೀನಿ. ಏ ಬಿಡೋ ಗಿಲ್ಲಿ, ನಾಳೆ ಮಾಡ್ತೀವಿ ಅಂದ್ರೆ ಬಿಡಪ್ಪ ನಮ್ಗೆ ಗೊತ್ತು ನಾವು ಮಾಡ್ತೀವಿ ಅನ್ನೋ ರೇಂಜಲ್ಲಿ ಆ ಟೋನ್ ಇತ್ತು. ಸೊ ಎದುರುಗದ್ದೆ ಇದ್ದವರಿಗೆ ಆಟೋಮೆಟಿಕ್ಲಿ ಟ್ರಿಗರ್ ಆಗುತ್ತೆ. ಟ್ರಿಗರ್ ಆಗ್ಲಿಕ್ಕೆ ಇನ್ನೊಂದು ಪಾಯಿಂಟ್ ಅನ್ನು ಹೇಳ್ತೀನಿ. ಅಶ್ವಿನಿ ಮೇಡಮ್ ಅವರು ಹೇಳಿದ್ರು, ಗಿಲ್ಲಿ ನಟ ಏನಾದರೂ ಕ್ಯಾಪ್ಟನ್ ಆದ್ರೆ ನಾವು ಯಾರು ಅದನ್ನು ಒಪ್ಪಲ್ಲ ಅಂತ. ಅದೆಲ್ಲದಕ್ಕೂ ಒನ್ ಬೈ ಒನ್ ಲಿಂಕ್ ಆಗ್ತಾ ಬಂತು ಹೊರತು ಆರಂಭದಲ್ಲೇ ಬಂದು ಗಿಲ್ಲಿ ನಟ ಅಶ್ವಿನಿ ಮೇಡಮ್ ಅವರು ಹೇಳಿರೋ ರೀತಿಯಲ್ಲಿ ದರ್ಪ ತೋರಿಸಿ ಮಾತಾಡಿಲ್ಲ. ಒಬ್ಬ ವ್ಯಕ್ತಿ ತಪ್ಪು ಮಾಡಿದ್ದಾನೆ, ಒಬ್ಬ ವ್ಯಕ್ತಿ ಕೆಳಗಡೆ ಬಿದ್ದಿದ್ದಾನೆ ಅಂತ ಹೇಳಿದ ತಕ್ಷಣ ಆತನದ್ದು ಎಲ್ಲವೂ ತಪ್ಪು, ನಾವೆಲ್ಲವೂ ಸರಿ ಅನ್ನೋ ವಾದ ಇದೆಯಲ್ಲ, ಅದನ್ನ ನಾನು ಖಂಡಿತ ಒಪ್ಪಲ್ಲ. ತಪ್ಪು ಮಾಡಿದವನ ತಪ್ಪನ್ನ ತಪ್ಪು ಅಂತ ಹೇಳುವ, ಅದು ಬಿಟ್ಟು ಆತ ತಪ್ಪು ಮಾಡಿದಾನೆ, ಆತನ ಸರಿಯನ್ನು ಕೂಡ ನಮ್ಮ ಕಡೆಗೆ ಅದನ್ನ ಕ್ರೆಡಿಟ್ ತಗೊಂಡು ಇದು ಅವನಿಗೆ ಎರಡು ಗುದ್ದು ಜಾಸ್ತಿ ಅಂತ ಹೇಳ್ತಾರಲ್ಲ, ಆ ರೀತಿ ಆಗ್ಲಿಕ್ಕೆ ನಾವಂತೂ ಬಿಡಲ್ಲ. ಯಾಕೆಂತ ಹೇಳಿದ್ರೆ ನಮ್ಗೆ ಸತ್ಯ ಏನ್ ಕಾಣಿಸ್ತದೆ ಅದನ್ನ ಹೇಳ್ತೀವಿ. ಸೊ ಇನ್ನು ನಿನ್ನೆ ಧ್ರುವಂತಿಗೆ ರಕ್ಷಿತಾ ಶೆಟ್ಟಿ ಕೊಟ್ಟಿರುವಂತಹ ಮಾತು ನಾನು ಮೊನ್ನೆನೇ ಹೇಳಿದ್ದೀನಿ. ರಕ್ಷಿತಾ ಶೆಟ್ಟಿಗೆ ಏನಾದ್ರೂ ಕನ್ನಡ ಸರಿಯಾಗಿ ಬರ್ತಿದ್ರೆ ಅಲ್ಲಿರುವ ಪ್ರತಿಯೊಬ್ಬರದ್ದು ಜನ್ಮ ಜಾಲಾಡ್ತಾ ಇದ್ರು. ಅವ್ರಿಗೆ ಕನ್ನಡ ಮಾತಾಡ್ಲಿಕ್ಕೆ, ಆ ಪದ ಕಟ್ಲಿಕ್ಕೆ ಬರಲ್ಲ ಅಷ್ಟೇ, ಒಳಗಡೆ ಇದೆ, ಇಲ್ಲಿಂದ ಮಾತಾಡ್ಲಿಕ್ಕೆ ಆಗಲ್ಲ. ಸೊ ನಿನ್ನೆ ಇಲ್ಲಿಂದ ಟ್ರೈನ್ ತಗೊಂಡ್ರೋ ಗೊತ್ತಿಲ್ಲ, ಬಟ್ ನೀಟಾಗಿ ಪಾಯಿಂಟ್ ಟು ಪಾಯಿಂಟ್ ಕೊಟ್ಟಿದ್ದಾರೆ. ಇವಾಗ ನಾನ್ ಕೇಳೋದು, ಅಸಹ್ಯ ಅಸಹ್ಯ ಅನ್ನೋ ಪದ ಇದೆಯಲ್ಲ, ಇನ್ನೊಬ್ರಿಗೆ ಹೇಳಲಿಕ್ಕೆ ತುಂಬಾನೇ ಸುಲಭ. ಏನ್ರಿ ಅಸಹ್ಯ ಅಂದ್ರೆ? ಇವಾಗ ವಿಡಿಯೋ ನೋಡುವ ನೀವೇ ಅನ್ಕೊಳ್ಳಿ, ನಿಮ್ಗೆ ಯಾರಾದ್ರೂ ಬಂದ್ರೆ ಏನೋ ಇದು ಥೂ ಅಸಹ್ಯ ಅಂದ್ರೆ ಎಷ್ಟು ಇರಿಟೇಷನ್ ಆಗುತ್ತೆ. ನೀನ್ ಅಸಹ್ಯ, ನೀನ್ ಇರೋದು ಅಸಹ್ಯ, ನಿನ್ ಮಾತು ಅಸಹ್ಯ, ನಿನ್ನ ವರ್ತನೆ ಅಸಹ್ಯ, ಗಲೀಜು, ಏನ್ ಪದ ಬಳಕೆ ಇದು?
ಇದು ದೊಡ್ಡಸ್ತಿಕೆ ಅಂತಾರಲ್ಲ, ಅದು ತಲೆಯಲ್ಲಿ ಕೂತಾಗಿದೆ, ಆಯ್ತಾ? ಅವರವರ ಅಭಿಪ್ರಾಯವನ್ನು ಹೇಳಿ, ಅದಕ್ಕೆ ಪದ ಬಳಕೆನೂ ಇದೆ. ಕ್ಲೀನ್ ಆಗಿ ಇಟ್ಕೊಳ್ಳಲ್ಲ, ಇನ್ಯಾವುದೋ ಒಂದಿದ್ರೆ ಅದಕ್ಕಷ್ಟೇ ಹೇಳ್ಬೇಕು, ಇಡೀ ವ್ಯಕ್ತಿತ್ವವನ್ನೇ ಗಲೀಜು ಮಾಡೋದಲ್ಲ. ಆತರ ನೋಡಿದ್ರೆ ಹೊರಗಡೆ ಚೆನ್ನಾಗಿ ಸೂಟು ಬೂಟ್ ಹಾಕೊಂಡು ಮೇಕಪ್ ಮಾಡ್ಕೊಂಡು ಇರುವ ಧ್ರುವಂತ್ಗೂ ಅಷ್ಟೇನು ಡ್ರೆಸ್ ಮೇಲೆ ಆಗ್ಲಿ ಇಲ್ಲ ಮೇಕಪ್ ಮೇಲೆ ಕಾನ್ಸಂಟ್ರೇಟ್ ಮಾಡದಿರುವ ರಕ್ಷಿತನಿಗೂ ಅಜಗಜಾಂತರದ ವ್ಯತ್ಯಾಸ ಇದೆ, ಗೊತ್ತಾಯ್ತಾ? ಆ ವಿಚಾರದಲ್ಲಿ ರಘು ಸರ್ ನಿಂತಿರೋ ಸ್ಟ್ಯಾಂಡ್ ನಂಗೆ ತುಂಬಾನೇ ಇಷ್ಟ ಆಯ್ತು. ಏನದು ಗಲೀಜು ವ್ಯಕ್ತಿತ್ವ ಪದ ಬಳಕೆ ಮಾಡೋದು, ಅದೆಲ್ಲ ಈಸಿ ಆಗ್ಬಿಟ್ಟಿದೆ. ಯಾಕೆಂತ ಹೇಳಿದ್ರೆ ಅವ್ರಿಗೆ ರಿಟರ್ನ್ ಮಾತಾಡ್ಲಿಕ್ಕೆ ಬರಲ್ಲ, ಕನ್ವೆ ಈಸಿ ಮಾಡ್ತಾರೆ ನೋಡಿ. ಅಸಹ್ಯ ಅಂದ್ರೆ ಏನು? ಇಷ್ಟ ಆಗದಿರೋದು. ಇಷ್ಟ ಆಗದಿರೋದಕ್ಕೆ ಇಷ್ಟ ಆಗಲ್ಲ ಅಂತಾನೆ ಹೇಳೋದು. ಅಸಹ್ಯ ಅನ್ನೋದು ಅತ್ಯಂತ ಗಲೀಜು, ಗೊತ್ತಾಯ್ತಾ? ವ್ಯಕ್ತಿತ್ವ ಅಸಹ್ಯ ಯಾವಾಗ ಆಗ್ತದೆ ಗೊತ್ತಾ? ನಂಜು, ಮತ್ಸರ, ಮದ, ಕ್ರೋಧ, ಹೊಟ್ಟೆ ಕಿಚ್ಚು, ಇಂತಹ ಥರ್ಡ್ ಕ್ಲಾಸ್ ಕ್ಯಾರೆಕ್ಟರ್ ಇರ್ತದಲ್ಲ, ಸೊ ಅದಕ್ಕೆ ಗಲೀಜು ವ್ಯಕ್ತಿತ್ವ ಇಲ್ಲ ಅಸಹ್ಯ ವ್ಯಕ್ತಿತ್ವ ಅನ್ನೋದು. ನೀನು ಕ್ಲೀನ್ ಆಗಿಲ್ಲ, ಇಲ್ಲ ನೀನು ದಿನಕ್ಕೊಂದ್ಸಲ ಸ್ನಾನ ಮಾಡ್ತೀಯಾ, ಇನ್ನೇನೋ ತಲೆ ಬಾಚಲ್ಲ, ಅದಕ್ಕೆಲ್ಲ ಅಸಹ್ಯ ವ್ಯಕ್ತಿತ್ವ ಅಂತ ಹೇಳಲ್ಲ. ಅದು ವ್ಯಕ್ತಿತ್ವದ ಮೇಲೆ ಪರಿಣಾಮ ಬೀರಲ್ಲ, ಅದು ಬೇರೆನೇ ಇದೆ, ಗೊತ್ತಾಯ್ತಾ? ಸೊ ಅಷ್ಟು ಗೊತ್ತಿಲ್ಲದ ಧ್ರುವಂತಲ್ಲ, ಬಟ್ ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅಲ್ಲಿ ಅವರು ಒಳ್ಳೆಯವರಾಗ್ಲಿಕ್ಕೆ ಅವ್ರು ನೋಡೋದು. ಸೀಕ್ರೆಟ್ ರೂಮ್ ಅಲ್ಲೂ ಮಾಡಿರೋದಷ್ಟೇ. ತುಂಬಾ ಜನ ಧ್ರುವಂತದ್ದು ಫ್ಯಾನ್ ಇದ್ದಾರೆ, ಇರ್ಲಿ, ತೊಂದ್ರೆ ಏನಿಲ್ಲ ನಮ್ಗೆ. ಬಟ್ ಒಬ್ಬ ವ್ಯಕ್ತಿಯನ್ನ, ಒಬ್ಬ ವ್ಯಕ್ತಿಯ ಕ್ಯಾರೆಕ್ಟರ್ ಅನ್ನ ಅಸಹ್ಯ ಅಂತ ಚಿತ್ರೀಕರಿಸುವ ಹಕ್ಕು ಯಾರಿಗೂ ಇಲ್ಲ ಇಲ್ಲಿ. ಅದಕ್ಕೋಸ್ಕರ ನಾನು ಈ ಮಾತನ್ನ ಹೇಳೋದು. ಅದೇ ಇವಾಗ ಗೊತ್ತಾಯ್ತಲ್ಲ ಯಾರ್ದು ಅಸಹ್ಯ ಇದೆ, ಯಾರ್ದು ಚೆನ್ನಾಗಿದೆ ಅಂತ. ಯಾಕೆಂತ ಹೇಳಿದ್ರೆ ಕೊನೆಯ ವಾರದ ಉತ್ತಮ ಯಾರಿಗೆ ಸಿಕ್ತು, ಕೊನೆಯ ವಾರದ ಕಳಪೆ ಯಾರಿಗೆ ಸಿಕ್ತು. ತುಂಬಾ ದಿನ ಏನು ಮುಖವಾಡ ಹಾಕೊಂಡೆಲ್ಲ ಬದುಕಲಿಕ್ಕೆ ಆಗಲ್ಲ ಯಾರಿಗೂ ಕೂಡ, ಹೊರಗಡೆ ಬಂದೇ ಬರುತ್ತೆ. ಇನ್ನು ನಿನ್ನೆಯ ಕೊನೆಯದೊಂದು ವಿಡಿಯೋ ಒಂದ್ಸಲ ನೋಡಿ.
ಆಯ್ತೆಲ್ಲ ಮಡ್ಚಿಟ್ಟು ಮುಖ ಎಲ್ಲ
ನೀವು ನನಗೊಂದು ಪ್ರಾಮಿಸ್ ಮಾಡಬೇಕು.
ಹೇಳಿ.
ರಾತ್ರಿ ಮಾತ್ರ ನೀವು ನಿಮ್ಮ ರೂಮಲ್ಲೇ ಮಲಗಬೇಕು.
ಇಲ್ಲ, ನಾನು ಇಲ್ಲೇ ಮಲಗ.
ಇಲ್ಲ.
ನಾನ್ ಪ್ರಾಮಿಸ್ ಮಾಡ್ಲಿಲ್ವಲ್ಲ?
ಪ್ಲೀಸ್ ಬೇಡಿ.
ಇಲ್ಲ, ನಾನು ಇಲ್ಲೇ ಮಲಗೋದು.
ದಯವಿಟ್ಟು.
ಇಲ್ಲ ಧ್ರುವಂತ್, ಇಲ್ಲ. ಇಲ್ಲ ಧ್ರುವಂತ್, ಪ್ಲೀಸ್, ನೋ ನೋ.
ಅಯ್ಯೋ, ಇದು ನೋಡಿ ನನ್ನ ಕಣ್ಣು ಪಾವನಗಳಾಯ್ತು. ಏನ್ ಬಾಂಡಿಂಗು, ಏನ್ ಫ್ರೆಂಡ್ಶಿಪ್ಪು, ಏನ್ ಬಾಂಧವ್ಯ. ಅಯ್ಯೋ, ನೀವು ಹೊರಗಡೆ ಮಲಗಬೇಡಿ ಮೇಡಮ್, ನಂದೊಂದು ರಿಕ್ವೆಸ್ಟ್ ಮೇಡಮ್. ಇಲ್ಲ ಇಲ್ಲ, ನಾನು ಮಲಗಲ್ಲ, ನಾನು ಇಲ್ಲೇ ಮಲಗ್ತೀನಿ. ಏನ್ರಿ ಏನ್ರಿ ಇದೆಲ್ಲ, ಎಷ್ಟು ನೋಡಿಲ್ಲ ನಾವು. ಇನ್ನೊಬ್ರು ಮಾಡಿದ್ರೆ ಅದು ಬಕೆಟು, ಇನ್ನೊಬ್ರು ಮಾಡಿದ್ರೆ ಚೇಲ, ನಾವು ಮಾಡಿದ್ರೆ ಮಾತ್ರ ನಮ್ದು ಪ್ಯೂರ್ ಫ್ರೆಂಡ್ಶಿಪ್ಪು, ಬಾಂಡಿಂಗು, ನಮ್ಮ ಎಮೋಷನಲ್ ಕನೆಕ್ಟ್ ಆಗೋದು. ಎಲ್ರಿಗೂ ಒಂದೇ, ಆಯ್ತಾ? ಮಿತಿ ಮೀರಿದ್ರೆ ಯಾವುದು ವೀಕ್ಷಕರಿಗೆ ಚೆನ್ನಾಗಿ ಕಾಣಿಸಲ್ಲ.